ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಕಳೆದ ಎರಡು ವರ್ಷದ ಹಿಂದೆ ಬೈಂದೂರು ತಾಲೂಕಿನ ಕಾಲ್ತೋಡು ಗ್ರಾಮದಲ್ಲಿ ಪುಟಾಣಿ ಹುಡುಗಿಯೊಬ್ಳು ಶಾಲೆಯಿಂದ ವಾಪಸ್ ಆಗ್ತಾ ಇರುವಾಗ ಕಾಲು ಸಂಕದಿಂದ ಕೆಳಗೆ ಜಾರಿ ಬಿದ್ದು ಸಾವನ್ನಪ್ತಾಳೆ. ಸೊ ಅದು ಅದು ಎಷ್ಟೋ ಜನರ ಮನಸ್ಸನ್ನ ಕಲ್ಕಿತ್ತು. ಸೊ ಇದೇ ರೀತಿ ಅವಘಡಗಳು ಸಂಭವಿಸಿದಾಗ ಅಯ್ಯೋ ಪಾಪ ಅಂತ ಅನ್ನಿಸಿ ಕೆಲವರು ಸುಮ್ಮನೆ ಬಿಡ್ತಾರೆ, ಮತ್ತೆ ಆ ಘಟನೆಯನ್ನೇ ಮರೆತು ಬಿಡ್ತಾರೆ. ಆದರೆ ಇಲ್ಲಿ ಕೆಲವೊಂದಷ್ಟು ಮನಸ್ಸುಗಳು, ಆ ಘಟನೆಯಿಂದ ವಿಚಲಿತರಾದ ಮನಸ್ಸುಗಳು ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಆ ಕಾಲ್ಸಂಕದ ಬದಲಾಗಿ, ಅಂದ್ರೆ ಇದೀಗ ಕುಬ್ಜಾ ನದಿ ಮಳೆಗಾಲದಲ್ಲಿ ಇದು ರಭಸವಾಗಿ ಹರಿಯುವುದಾಗಿರ್ಬೋದು ಅಥವಾ ಘಟ್ಟದ ಮೇಲ್ಗಡೆಯಿಂದ ಬರುವಾಗ ತರುವಂತಹ ದೊಡ್ಡ ದೊಡ್ಡ ದಿಮ್ಮಿಗಳಾಗಿರ್ಬೋದು, ಎಂತಹ ಕಾಲ್ ಸಂಕ ಕೂಡ ಕೊಚ್ಚಿ ಹೋಗ್ತಾ ಇತ್ತು. ಇಂಥ ಸಂದರ್ಭದಲ್ಲಿ ಲಾರಿಯ ಚೇಸಿಸ್ ಅಥವಾ ಗುಜರಿಯಿಂದ ಕೆಲವೊಂದು ಆ, ವಸ್ತುಗಳನ್ನೆಲ್ಲ ಹೆಕ್ಕಿಕೊಂಡು ಅತ್ಯಂತ ಕಮ್ಮಿ ಬೆಲೆಗೆ ಒಂದು ಸೇತುವೆಯನ್ನು ಮಾಡಿದ್ದಾರೆ. ಇದು ಮೊದಲ ಪ್ರಯೋಗ. ಸೊ ಇದೇ ರೀತಿಯಾಗಿ ನಮ್ಮ ಉಡುಪಿ ಜಿಲ್ಲೆಯಲ್ಲೇ ನಾಲ್ಕುನೂರಕ್ಕೂ ಹೆಚ್ಚು ಕಡೆ ಈ ರೀತಿಯ ಸೇತುವೆಯ ಅಗತ್ಯ ಇದೆ. ಸೊ ಈಗ ಎರಡು ಕಡೆ ನಿರ್ಮಾಣ ಆಗಿದೆ. ಅರುಣಾಚಲಂ ಟ್ರಸ್ಟ್, ಬೆಂಗಳೂರಿನ ಅರುಣಾಚಲಂ ಟ್ರಸ್ಟ್ನವರು ಐವತ್ತು ಸೇತುವೆಗೆ ಈ ರೀತಿಯಾಗಿ ಸ್ಪಾನ್ಸರ್ಶಿಪ್ ಅನ್ನು ಕೊಟ್ಟು ಮಾಡುವಂತಹ ಒಂದು ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಮತ್ತು ಮುನ್ನೂರ ಐವತ್ತಿದೆ. ಸೊ ನಮ್ಮ ಉಡುಪಿಯ ನಾಗರಿಕರು, ಇಡೀ ಜಗತ್ತಿನಾದ್ಯಂತ ಪಸರಿಸಿರುವಂತಹ ಉಡುಪಿಯ ಜನ, ಸೊ ನಮ್ಮೂರುಗಳಲ್ಲಿ ಈ ಒಂದು ಕಾಲು ಸಂಕದ ಬದಲಿಗೆ ಈ ರೀತಿಯ ಪಕ್ಕಾ ಸೇತುವೆ ಆಗಬೇಕು. ಐವತ್ತು ಅಡಿಯ ಒಳಗೆ ಅಂತಾದ್ರೆ ಖಂಡಿತವಾಗಿಯೂ ಮೂರರಿಂದ ನಾಲ್ಕು ಲಕ್ಷದ ಒಳಗೆ ಮುಗಿಬಹುದು ಎನ್ನುವಂತಹ ಅಂದಾಜು. ಆದರೆ ಅದಕ್ಕಿಂತ ಜಾಸ್ತಿ ಆದರೆ ಅಥವಾ ಆ ಒಂದು ಭೂಮಿಯ ಅಥವಾ ಆ ಪ್ರದೇಶದ ಲಕ್ಷಣವನ್ನು ನೋಡಿಕೊಂಡೇ ಅಂದಾಜಿಸಬೇಕಾಗತ್ತೆ. ಆದರೂ ಬೇರೆ ಯಾವುದೇ ಇದಕ್ಕಿಂತನೂ ಅತ್ಯಂತ ಕಮ್ಮಿ ಬೆಲೆಗೆ ಆಗುವಂಥದ್ದು. ಸೊ ಇದೊಂದು ಸ್ಫೂರ್ತಿಯ ಕತೆ. ಇದರ ಕನಸು ಯಾರಿಂದ ಶುರುವಾಯಿತು, ಯಾವ ರೀತಿ ಮಾಡಿದ್ರು ಎನ್ನುವಂಥದ್ದನ್ನ ಮಾತಾಡೋಣ. ಇದು ಎಡಮೊಗೆ ಗ್ರಾಮದ ಕುಂಟಿಬೇರಿನ ಮರದ ಸೇತುವೆ. ಈ ಸೇತುವೆಗೆ ಪರ್ಯಾಯವಾಗಿ ಲಾರಿ ಚೈಸಿಸ್ನ ಆ ಒಂದು ಬ್ರಿಡ್ಜ್ ಅನ್ನ ಮಾಡಿದಿರಿ. ಈಗ ನಿಜಕ್ಕೂ ಕೂಡ ಜನರಿಗೆ ಒಂದು ನಿಜವಾದ ಒಂದು ವಾಸ್ತವದ ಅರಿವಾಗುತ್ತೆ, ಸೊ ಜನ ಯಾವ ರೀತಿಯಾದಂತಹ ಒಂದು ಸೇತುವೆಯನ್ನು ಉಪಯೋಗಿಸ್ತಾ ಇದ್ರು ಅಂತ. ಸರ್, ಈ ಭಾಗದಲ್ಲಿ ಸಾಧಾರಣ ಎಷ್ಟು ಜನ ಇದ್ದಾರೆ ಸರ್?
ಈ ಭಾಗದಲ್ಲಿ ಈ ಕಡೆಯಿಂದ ಆ ಕಡೆ ಮನೆ ಒಂದು ಮೂವತ್ತು ಮನೆ ಇದೆ.
ಹಾ.
ಒಂದು ನೂರು ಜನ ವಾಸವಾಗಿದ್ದಾರೆ ಆ ಭಾಗದಲ್ಲಿ.
ಹಾ ಹಾ ಹಾ.
ಅವರಿಗೆ ಸಂಪರ್ಕ ಆ, ಬಸ್ಸಿನ ಸಂಪರ್ಕ ಎಲ್ಲ ಈ ಭಾಗದಲ್ಲೇ ಇರುತ್ತೆ.
ಹಾ.
ಅವರು ದಿನನಿತ್ಯ ಶಾಲೆ ಹೋಗ್ಬೋದು, ಆಸ್ಪತ್ರೆಗಳಿಗೆ ಹೋಗ್ಬೋದಿರ್ಬೋದು, ಬೇರೆ ಉದ್ಯೋಗ ಹೋಗೋದಿರ್ಬೋದು, ಈ ಕಾಲ ಸಂಘದಲ್ಲೇ ಬರ್ತಾ ಇದ್ರು ಈ ಹಿಂದೆ.
ಹಾ.
ಈಗ ಮಾನ್ಯ ಶಾಸಕರು ಮತ್ತು ಅರುಣಾಚಲಂ ಟ್ರಸ್ಟ್ ಬ- ಸಮೃದ್ಧ ಬೈಂದೂರು ವತಿಯಿಂದ ನಡೆದಂಥ ಒಂದು ಕಾಲ ಸಂಘದಲ್ಲಿ ಈಗ ವ್ಯವಸ್ಥಿತ ರೀತಿಯಲ್ಲಿ ಅವರು ಅವರು ಕೆಲಸ ಕಾರ್ಯಗಳು ಮುಗಿಸ್ಲಿಕ್ಕೆ ಅನುಕೂಲ ಆಗಿದೆ.
ಹಾ.
ಎರಡು ವರ್ಷ ಮುಂಚೆ ನ್ಯೂಸ್ ಬಂದಿತ್ತು, ಒಂದು ಡೆತ್ ಆಗಿತ್ತೆ ಅಂತ. ನಾವು ಬೆಂಗಳೂರಲ್ಲಿ ಅರುಣಾಚಲಂ ಟ್ರಸ್ಟ್ ಅಂತ ಒಬ್ರು ಇದ್ದಾರೆ. ಸೊ ಅವರು ಈ ವಿಷಯನ ಮಾಹಿತಿನ ತಿಳ್ಕೊಂಡ್ಬಿಟ್ಟು ಒಂದು ನ್ಯೂಸ್ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ರು. ಏನಾಗಿತ್ತು ಅಂದ್ರೆ, ಅರುಣಾಚಲಂ ಟ್ರಸ್ಟ್ನಲ್ಲಿ ಒಬ್ಬರು ಕೆಲಸ ಮಾಡೋರು ಸಂತೋಷ್ ಅಂತ ನಮ್ಮ ಗೆಳೆಯರಿದ್ರು. ಅವರು ಹೀಗೆ ಫೋನ್ ಮಾಡಿಬಿಟ್ಟು ನಮ್ಮ ಸಾರು ಈ ಥರ ವಿಷಯ ಬಗ್ಗೆ ಹೇಳ್ತಾ ಇದ್ದಾರೆ, ಏನು ಮಾಡ್ಬೋದು ಅಂತ ಅವ್ರು ಕೇಳಿದಾಗ ನಾನು ಹೇಳಿದೆ, ಈ ಥರ ಈ ಥರ ನಮ್ಮಲ್ಲಿ ರೀಸೆಂಟ್ಲಾಗಿ ಇಲೆಕ್ಷನ್ ಆಗಿರೋದಷ್ಟೇ, ಹೊಸ ಎಮ್ ಎಲ್ ಎ ಅವರಿದ್ದಾರೆ, ಅವ್ರ ಹತ್ರ ಒಮ್ಮೆ ವಿಚಾರಿಸಿ ನೋಡ್ತೀನಿ, ಯಾಕೆಂದರೆ ಈ ಥರ ಕೆಲಸಗಳು ಗ್ರೌಂಡಲ್ಲಿ ಎಕ್ಸಿಕ್ಯೂಷನ್ ಮಾಡೋದು ಭಾಳ ಕಷ್ಟ ಅಂದ್ಬಿಟ್ಟು ನಾವು ಅವರಿಗೆ ಫೋನ್ ಮಾಡಿದ್ವಿ. ಅವ್ರ ಆಫೀಸಿಗೆ ಫೋನ್ ಮಾಡಿದಾಗ ಅವರು ಇಮಿಡಿಯೇಟ್ಲಿ ನಮಗೆ ಅವ್ರ ಎಮ್ ಎಲ್ ಎ ಅವ್ರಿಗೆ ಕನೆಕ್ಟ್ ಮಾಡಿ ಕೊಟ್ಟರು. ನಾವು ಅವ್ರಿಗೆ ಹೇಳಿದಾಗ ಅವರು ನಾವು ಅಂದ್ಕೊಂಡಿಲ್ಲಾಗಿತ್ತು, ಬಟ್ ಅವ್ರಿಗೆ ಆ ಸಿಚುವೇಶನ್ ಇದು ರಿಕ್ವೈರ್ಮೆಂಟ್ ಎಷ್ಟಿತ್ತು ಅಂದರೆ ಅವ್ರು ಇಮಿಡಿಯೇಟ್ಲಿ ಹೇಳಿದರು, ಸರಿಯಪ್ಪ ಏನಿದ್ರು ಓಕೆ, ನಾವು ಗ್ರೌಂಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದರು. ಸರಿ ಓಕೆ, ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ಅವ್ರಿಗೆ ಫೋನ್ ಮಾಡಿ ಹೇಳಿದಾಗ ಅವ್ರು ಹೇಳಿದರು ಒಮ್ಮೆ ಮೀಟಿಂಗ್ ಮಾಡಿಸಿ ಅಂತ ಅಂದರು. ಇಲ್ಲಿ ಎಮ್ ಎಲ್ ಎ ಆಫೀಸಲ್ಲಿ ಹೇಳಿದಾಗ ಅವರು ಎರಡೇ ದಿವಸದಲ್ಲಿ ಬೆಂಗಳೂರಿಗೆ ಬಂದರು. ಇದಾಗಿರೋದು ಒಂದೂವರೆ ವರ್ಷ ಮುಂಚೆ.
ಹಾ
ಬಂದು ಎಮ್ ಎಲ್ ಎ ಅವರು ಮತ್ತು ಟ್ರಸ್ಟ್ ಅವರು ಕೂತ್ಕೊಂಡು ಮಾತಾಡಿದಾಗ ಎಮ್ ಎಲ್ ಎ ಅವರು ಈ ಥರ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿದರು. ಇದು ಅವ್ರಿಗೂ ಮನವರಿಕೆ ಆಯಿತು. ಆ್ಯಂಡ್ ಆ ಸಿಚುವೇಶನ್ದು ರಿಕ್ವೈರ್ಮೆಂಟ್ ಎಷ್ಟು ಡೆಸ್ಪರೇಟ್ ಇತ್ತು ಅಂತ ಅಂದರೆ ಎರಡೂ ಕಡೆಯವರು ಒಪ್ಕೊಂಡ್ರು. ಸರಿ ಆಯಿತು ಅಂತ ಇದಾದ ನಂತರ ಅವ್ರು ಬಂದು ಸರ್ವೆ ಮಾಡೋದಿತ್ತು. ಇಲೆಕ್ಷನು ಅದು ಇದು ರೀಸನಿಂದ ಬೇರೆ ಬೇರೆ ಡಿಲೇಗಳಾಯಿತು. ಆಮೇಲೆ ಅರುಣಾಚಲಂ ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಅವ್ರಿಗೆ ಬರಲಿಕ್ಕಾಗಿಲ್ಲ. ಸೊ ಈ ಡಿಲೇ ಆಗ್ತಾ ಇರೋದ್ರಿಂದ ಅವ್ರೇನಂದ್ರು, ಇನ್ನೂ ಮುಂದೆ ಎಕ್ಸಿಕ್ಯೂಟ್ ಮಾಡ್ಬೇಕಾದ್ರೆ ಮಳೆಗಾಲ ಬೇರೆ ಹತ್ತಿರ ಬರೋದಿತ್ತು. ಅವರ ದೊಡ್ಡತನ ಏನಂದರೆ ಅವರು ಅವ್ರ ಮಗಂಗೆ ಹೇಳಿದರು, ನೀನೇ ಇನ್ಚಾರ್ಜ್ ತಗೋ, ಬಂದುಬಿಟ್ಟು ಇಲ್ಲಿ ಏನಿದೆ ನೋಡು ಅಂತ ಅಂದರು. ಅವ್ರದ್ದೇ ಬೆಂಗಳೂರಿನ ಒಂದು ಇಂಜಿನಿಯರ್ನ ಕಳಿಸಿದ್ರು, ಚಂದ್ರು ಸರ್ ಅಂತ. ಅವ್ರು ಬಂದರು, ಇಲ್ಲಿ ಎರಡು ಮೂರು ಸ್ಪಾಟ್ಗಳನ್ನ ಸರ್ವೆ ಮಾಡಿದರು. ಸರ್ವೆ ಮಾಡಿಬಿಟ್ಟು ಇನ್ನೊಂದು ಏನು ರೀಸನ್ ಅಂದರೆ, ಅರುಣಾಚಲಂ ಅವ್ರ ಫ್ಯಾಮಿಲಿಯವರು ಕಮಲಶಿಲೆ ಭಕ್ತರು.
ಹ್ಮ್
ಅವರ ಮಗ ಎವ್ರಿ ತಿಂಗಳು ಕಮಲಶಿಲೆಗೆ ಬಂದು ಹೋಗ್ತಾರೆ.
ಓಹೋ ಹಾ
ಆವಾಗಲೂ ಕಮಲಶಿಲೆಗೆ ಅಂತ ಬಂದಿದ್ರು. ಆ ಮೂಮೆಂಟಲ್ಲಿ ಕರ್ಕೊಂಡು ಬಂದ್ವಿ. ಇನಿಷಿಯಲಿ ಅವ್ರ ಪ್ಲಾನ್ ಇದ್ದಿದ್ದು ಐವತ್ತು ಫೀಟ್ ಒಳಗಡೆ ಬ್ರಿಡ್ಜ್ ಇದ್ರೆ ಅದಕ್ಕೆ ಹ್ಯಾಂಗಿಂಗ್ ಬ್ರಿಡ್ಜ್ ಕಾನ್ಸೆಪ್ಟ್ ಅವ್ರು ಬೆಂಗಳೂರಲ್ಲಿ ಮಾಡಿದಾರೆ ಅರುಣಾಚಲಂ ಅವರು.
ಹಾ ಹಾ
ಆ ಕಾನ್ಸೆಪ್ಟ್ನ ಪ್ರಪೋಸ್ ಮಾಡಿದ್ರು. ಬಟ್ ಇಲ್ಲಿ ಬಂದು ನೋಡಿದಾಗ ನೀವೇ ನೋಡ್ತಾ ಇದ್ದೀರಾ, ಇಲ್ಲಿ ನೀರಿದು ಸೆಳೆತ ತುಂಬ ಇದೆ.
ಹಾ
ಪ್ಲಸ್ ನಾವು ವೆಸ್ಟರ್ನ್ ಘಾಟ್ಸ್ ಇದು ಫುಟ್ ಹಿಲ್ಸ್ ಅಲ್ಲಿ ಇರೋದ್ರಿಂದ ಮರದ ದಿಂಬಿಗಳೆಲ್ಲ ಬಂದು ಕ್ಲಾಶ್ ಕೊಲೈಡ್ ಆಗೋ ಚಾನ್ಸ್ ಇರ್ತಂತ ಹಳ್ಳಿಯವರೆಲ್ಲ ಸೇರ್ಬಿಟ್ಟು ಹೇಳಿದ್ರು.
ಹಾ
ಸೊ ಇವಾಗ ಏನು ಮಾಡೋದು, ಹೊಸ ಇಂಜಿನಿಯರಿಂಗ್ ಚಾಲೆಂಜ್ ಆಯಿತು ಅಂತ.
ಹಾ
ಇದ್ರ ಬಗ್ಗೆ ನಾವು ಅಲ್ಲಿ ಅರುಣಾಚಲಂ ಹತ್ರ ಫೋನ್ ಮಾಡಿದಾಗ ಅವ್ರೇನು ಹೇಳಿದ್ರು, ಇಲ್ಲ ಮಾಡೋದಿದ್ರೆ ನಾವು ಸ್ಟ್ರಾಂಗ್ ಆಗಿರೋದೇ ಮಾಡೋಣ, ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗಿದ್ರು ಪರವಾಗಿಲ್ಲ ಅಂತ ಅಂದರು. ಸೊ ಇವಾಗ ಎಕ್ಸಿಕ್ಯೂಷನ್ ಮಾಡಬೇಕು, ಹೇಗೆ ಮಾಡೋದು? ಎಮ್ ಎಲ್ ಎ ಅವರು ಕಡೆ ಹೋದಾಗ ಅವ್ರೇನು ಮಾಡಿದರು, ಖುದ್ದಾಗಿ ಅವರೇ ಬಂದು ಅವ್ರದ್ದು ಇಡೀ ಟೀಮ್ನ ಅಸೆಂಬಲ್ ಮಾಡಿಬಿಟ್ಟು ಅವ್ರು ಹೇಳಿದರು, ಈ ಕೆಲಸ ಆನ್ ಟೈಮ್ ಆಗಲೇಬೇಕು, ಏನೇ ಸಮಸ್ಯೆ ಆದರೂ. ನಿಮಗೆ ಗೊತ್ತಿದೆ ತುಂಬ ಐಸೋಲೇಟೆಡ್ ಇದೆ. ಅವರು ಅವ್ರದ್ದೇ ಆದ ಒಂದು ಟೀಮ್ ರೆಡಿ ಮಾಡಿಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಎಕ್ಸಿಕ್ಯೂಷನಲ್ಲಿ ಅವ್ರು ಹೆಲ್ಪ್ ಮಾಡಿದರು.
ಹ್ಮ್
ನಾವು ಅಂದ್ಕೊಂಡಿಲ್ಲ ಆಗಿತ್ತು ಈ ಥರ ಒಂದು ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಆಗ್ತದೆ ಅಂತ.
ಹಾ
ಬಟ್ ಫಾರ್ಚುನೇಟ್ಲಿ ಎಲ್ಲರ ಒಂದು ಎಫರ್ಟಿಂದ, ಅವರ ಒಂದು ದೊಡ್ಡ ಮನಸ್ಸಿಂದ ಈ ಥರ ಒಂದು ಪ್ರಾಜೆಕ್ಟ್ ಆಗ್ಲಿಕ್ಕೆ ಆಯಿತು.
ಹಾ ಹಾ
ಇವತ್ತು ಈ ಥರ ಹರಿತರ ನೋಡಿದರೆ ನಮಗೂ ಒಂದು ಸ್ಯಾಟಿಸ್ಫೈಯಿಂಗ್ ಎಕ್ಸ್ಪೀರಿಯನ್ಸ್.
ಹಾ
ಈ ಥರ ಈ ಥರನೂ ಮಾಡ್ಬೋದು. ಇನ್ನೊಂದು ಏನಂತ ಅಂದರೆ, ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತ ನಿಮಗೆ ಮನಸ್ಸಿದ್ರೆ, ಎನಿ ಟೈಮ್ ನಿಮ್ಮ ಒಳಗಡೆ ಆ ಇಂಟ್ರೆಸ್ಟ್ ಇದ್ದರೆ ಅವಕಾಶ ಎಲ್ಲಿಂದನೂ ಬರ್ಬೋದು, ಯಾರಿಗಾದ್ರೂ ಆಗಿರ್ಬೋದು.
ಬಂದೇ ಬರುತ್ತೆ ಅಂತ. ಹಾ ಹಾ
ಏನೋ ಒಂದು ಬಂದಾಗ ನಮ್ಮ ಹತ್ರ ನಾನು ಏನು ಮಾಡಿರೋದು, ನಾನು ಜಸ್ಟ್ ಇಲ್ಲಿ ಕನೆಕ್ಟ್ ಮಾಡಿರೋದಷ್ಟೇ. ಅವರನ್ನ ಇವರನ್ನ ಇಲ್ಲಿ ನನ್ನ ಭಾಗಿದಾರಿ ಏನೂ ಇಲ್ಲ. ಕನೆಕ್ಟ್ ಮಾಡಿ ನಾವು ಇದನ್ನ ಸಲೀಸಾಗಿ ಆಗುವಾಗೆ ಮಾಡಿದ್ದೀವಿ.
ಹಾ ನೀವು ಅರುಣಾಚಲಂ ಅವರನ್ನು ಮತ್ತೆ ಶಾಸಕರನ್ನು ಹಾ ಹಾ
ನಾನು ಬ್ರಿಡ್ಜ್ ಆಗಿರೋದು ನಮಗೆ, ಯಾಕಂದರೆ ನನಗೆ ಊರಲ್ಲಿ ಏನೂ ಕನೆಕ್ಷನ್ ಇಲ್ಲ ಇಲ್ಲಿ.
ಹಾ ಹಾ
ನಾವು ನಾನೊಂದು ಬ್ರಿಡ್ಜ್ ಆಗಿರೋದು. ಅವ್ರ ಸೀರಿಯಸ್, ಅವ್ರದ್ದು ಕಮಿಟ್ಮೆಂಟು, ಇವ್ರ ಕಮಿಟ್ಮೆಂಟಿಂದ ಇವತ್ತು ನಾವು ಇದನ್ನು ನೋಡ್ತಾ ಇದ್ದೀವಿ.
ಹಾ.
ಈ ಸೇತುವೆ ಹೆಸರೇ ಅರುಣಾಚಲಂ ಬ್ರಿಡ್ಜ್. ಇನ್ನು ಯಾರು ಬಂದ್ಕಂಡು ನಮಗೆ ಇಲ್ಲ ಹೊಸಂಗಡಿಗೆ ಒಂದು ಐಕ್ ಎಂತ ಐಕ್ ಹೇಳಿ, ಅರುಣಾಚಲಂ ಬ್ರಿಡ್ಜ್ ನಮ್ಮಲ್ಲಿ ಆಗಬೇಕು. ಈ ನೇಮೇ ಇಡುವ. ಇದು ನಮಗೆ ಕಮಲಶಿಲೆ ದುರ್ಗಾ ಪರಮೇಶ್ವರಿ ಪ್ರಸಾದ, ರಾಜರಾಜೇಶ್ವರಿ ಪ್ರಸಾದ. ಹಾಗಾಗಿ ಇನ್ನದು ನಾನೂರ ಇಲ್ಲಿ ಐನೂರ ಇಲ್ಲಿ ಅದ್ರ ಹೆಸರಂಬುದು ಅರುಣಾಚಲಂ ಬ್ರಿಡ್ಜ್ ಅಂತ ಇಟ್ಕೊಂಡಿತ್ತ. ಮತ್ತು ಉಳಿದೆಲ್ಲ ದೇವರ ಇಚ್ಛೆ. ಎಲ್ಲರೂ ಹೋರಾಟ ಮಾಡೋ ಒಳ್ಳೆ ಮನಸ್ಸಿನಾಗಿರುವ ಸಮಾಜಕ್ಕೆ ಎಷ್ಟು ಮಾಡೋಕತ್ ನಮ್ ಕೂಡ ಎರಡದಷ್ಟು ದಿವಸ ಮಾಡುವ ಅಂತ ಹೇಳಿ ನಾನು.
ನಮಸ್ಕಾರ, ನನ್ನ ಹೆಸರು ಅರುಣಾಚಲಂ ಅಂತ. ನಾನು ಅರುಣಾಚಲಂ ಚಾರಿಟೇಬಲ್ ಟ್ರಸ್ಟ್ನ ಚೇರ್ಮನ್ ಮತ್ತು ಬೆಂಗಳೂರಿನಲ್ಲಿ ರಾಜರಾಜೇಶ್ವರಿ ನಗರದ ಆರ್ಕಿಟೆಕ್ಟ್ ಅಂಡ್ ಫೌಂಡರ್. ಸೇತುವೆ ಬಗ್ಗೆ ಒಂದು ಎರಡು ವಿಷಯ ಮಾತಾಡಬೇಕು ಅಂತ ಹೇಳಿದ್ರೆ, ನಾನು ವಿಜಯ ಕರ್ನಾಟಕ ಪೇಪರ್ನಲ್ಲಿ ಈ ವಿಷಯವನ್ನ ಓದಿದೆ. ಓದಾದ್ಮೇಲೆ ಏನು ಈ ಅನಾಹುತಗಳು ನಡೆದಿದ್ದು ಬಹಳ ಮನಸ್ಸಿಗೆ ಬೇಜಾರಾಯ್ತು. ಇನ್ನು ಆಳವಾಗಿ ಎಲ್ಲವನ್ನು ಓದಾದ್ಮೇಲೆ ಆ ಕಷ್ಟ ಸುಖಗಳನ್ನ ಮನಸ್ಸಿಗೆ ಅರ್ಥಕೊಂಡೆ. ಆ ನನ್ನ ಹೃದಯ ಸ್ಪಂದಿಸಿತು ಈ ನೋವಿಗಾಗಿ. ಆಗ ನಾನು ಏನಾದರೂ ಮಾಡಿ ಇದಕ್ಕೆ ನಾನು ಸಹಾಯ ಮಾಡಬೇಕು ಅನ್ನೋ ಒಂದು ಮನೋಭಾವನೆ ನನ್ನೊಳಗೆ ಭಾವಿಸ್ತು, ಭಾವನೆ ಬಂತು. ಆ ಭಾವನೆ ಮೇಲ್ಗಡೆಗೆ ನಾನು ಪುನಃ ಇದು ಪೇಪರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ, ಇಮೇಲ್ಗೆಲ್ಲ ಕಾಂಟ್ಯಾಕ್ಟ್ ಮಾಡಿದೆ, ಬಟ್ ನನಗೆ ಉತ್ತರ ಬರಲಿಲ್ಲ. ಆದರೆ ನಾನು ನನ್ನ ಸ್ನೇಹಿತೊಬ್ಬರು ಸಂತೋಷ್ ಗೌಡ ಅಂತ ಇದ್ದಾರೆ, ಅವ್ರಿಗೆ ಹೇಳಿ ಹೇಗಾದ್ರೂ ಮಾಡಿ ಇದು ಈ ಈ ಬೈಂದೂರು ಕಾರವಾರ ಆ ಕಡೆಗೆಲ್ಲ ಸ್ವಲ್ಪ ಈ ತೊಂದರೆ ಇರೋದ್ರಿಂದ ಸ್ವಲ್ಪ ಇದನ್ನ ಕಂಡಿಡಿ ನೀನು, ಈ ಕಂಡಿಡಿ ನಾವೆಲ್ಲ ಸ್ವಲ್ಪ ಸಹಾಯ ಮಾಡೋಣ, ಬ್ರಿಡ್ಜ್ ಹಾಕೊಡೋಣ ಅಂತ ಮಾತನ್ನ ಹೇಳಿದೆ. ಅದಕ್ಕೆ ಆ ಕುತೂಹಲ ಇತ್ತು ನನಗೆ ಅಂತಂದ್ರೆ, ನನಗೆ ಬಹಳ ಕಡಿಮೆ ಬೆಲೆಯಲ್ಲಿ ಈ ಬ್ರಿಡ್ಜ್ನ ಮಾಡುವಂತ ಒಂದು ಆ ಕಾರ್ಯವನ್ನ ನನ್ನ ಕೈಗೆ ಕೈಗೆ ತಗೊಂಡು ಅದನ್ನ ಕಂಪ್ಲೀಟ್ ಮಾಡಿದ್ದೆ. ಇದು ಬಂದು ಸಾಧಾರಣವಾಗಿ ಒಂದು ಲಾರಿ ಚಾಸಿಗಳು, ಹಳೆಯ ಲಾರಿ ಚಾಸಿಗಳು, ಇದೆಲ್ಲ ಬಂದು ಒಂದು ಹದಿನೆಂಟು ಟನ್ ಮೇಲ್ಗಡೆ ಭಾರನ ಹೊರುವಂತದ್ದು. ಆಮೇಲೆ ಪೈಪ್ ಎಲ್ಲ ಬಂದ್ಬಿಟ್ಟು ಬೋರ್ವೆಲ್ದು ರಿಗ್ ಪೈಪ್ ಇದೆಯಲ್ಲ, ಅದು ಬಂದು ಬಹಳ ವೆಯ್ಟ್ ತಗೊಳ್ತದೆ. ಇವೆಲ್ಲ ಬಂದು ಹೈ ಸ್ಪೀಡ್ ಸ್ಟೀಲ್ಸು. ಇದನ್ನ ನಮಗೆ ಅರ್ಧ ಬೆಲೆಯಲ್ಲಿ ಸಿಗತ್ತೆ. ಇದನ್ನ ತಗೊಂಡು ಹೆಂಗಾದ್ರು ಮಾಡಿ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ಬೋದು. ಈ ತರದ ಬ್ರಿಡ್ಜ್ ನಾನು ಎರಡು ಮೂರು ಬ್ರಿಡ್ಜ್ ಮಾಡಿದ್ದೆ. ಸೊ ಈ ಸಂದೇಶವನ್ನ ಅಲ್ಲಿರತಕ್ಕಂತ ಆನ ಬೈ ಬೈಂದೂರು ಎಂ ಎಲ್ ಎ ಅವರಿಗೆ, ಗುರುರಾಜ್ ಅವರಿಗೆ ಹೇಳ್ ಕಳಿಸಿ, ಅವರೇ ಖುದ್ದಾಗಿ ನಮ್ಮ ಸ್ಥಳಕ್ಕೆ ಬಂದ್ರು. ಬಂದ್ಬಿಟ್ಟು ಈ ಬ್ರಿಡ್ಜ್ ಎಲ್ಲಿದೀವಿ, ಹೆಂಗಿದೆ ಅಂತ ಬಂದು ಎಲ್ಲ ಪರಿಶೀಲನೆ ಮಾಡಿದ್ರು. ಮಾಡಾದ್ಮೇಲೆ ಅವರಿಗೆ ತೃಪ್ತಿ ಆಯ್ತು. ಇಲ್ಲ, ಮಾಡ್ಬೋದು ಸರ್ ಅಂತ ಹೇಳಿದ್ರು ಅವರು. ಅದಾದ್ಮೇಲೆ ನಾನು ನಮ್ ಕಡೆಯಿಂದ ನಮ್ದೇ ಖರ್ಚಿಂದ ನಾವು ನಮ್ಮ ಟ್ರಸ್ಟ್ ಇಂದ ಮಾಡ್ಕೊಡ್ತೀವಿ, ನೀವು ವರಿ ಮಾಡಬೇಡಿ, ನಾವು ಬರ್ತೀವಿ ಅಂತ ಹೇಳಿ ಇದರ ಪರಿಶೀಲನೆಗಾಗಿ ನಮ್ಮ ಕಡೆಯಿಂದ ಒಂದಷ್ಟು ಎಂಜಿನಿಯರ್ ಎಲ್ಲ ಕಳಿಸ್ಕೊಟ್ಟೆ. ಇದಾದ್ಮೇಲೆ ಎಂಜಿನಿಯರ್ ಜೊತೆಗೆ ಎಂ ಎಲ್ ಎ ಅವರು, ಎಂ ಎಲ್ ಎ ಜೊತೆಯಲ್ಲಿ ಬಹಳಷ್ಟು ಮಂದಿ ನಮಗೆ ಸಹಾಯ ಮಾಡಿ ಇದನ್ನ ಒಂದು ಆ, ನಾನು ಅವಕಾಶ ಅಂತ ತಿಳ್ಕೊಳ್ತೀನಿ. ಯಾಕೆಂದ್ರೆ ಈ ಅವಕಾಶ ನಮಗೆ ಒಂದು ಸಹಾಯ ಮಾಡ್ಬೇಕಾದ್ರೂ ಒಂದು ಅವಕಾಶ ನಮಗೆ ಸಿಗ್ಬೇಕು. ಅದೇ ಈ ಅವಕಾಶದಲ್ಲಿ ಬಹಳ ಕಷ್ಟ ಇದೆ. ಯಾಕೆಂದ್ರೆ ಅಲ್ಲಿ ಬರ್ತಕ್ಕಂಥ ಪಂಚಾಯತಿ ಆಗ್ಲಿ ಅಥವಾ ಫಾರೆಸ್ಟ್ ಜಾಗಗಳಾಗಿರ್ಲಿ, ಅಲ್ಲೆಲ್ಲ ಬ್ರಿಡ್ಜ್ ಹಾಕ್ಬೇಕಾದ್ರೆ ಪರ್ಮಿಷನ್ ಬೇಕು. ಅದೆಲ್ಲ ಒಂದು ದೊಡ್ಡ ಸಾಹಸ. ಆ ಸಾಹಸಗಳನ್ನೆಲ್ಲ ನಮ್ಮ ಎಂ ಎಲ್ ಎ ಅವರು ಆ, ಗುರುರಾಜ್ ಅವರು ನೋಡ್ಕೊಂಡ್ರು. ಆದ್ರಿಂದ ನಮ್ಗೇನಾಯ್ತು, ಇದು ಬಹಳ ಸಲೀಸಾಗಾಯ್ತು. ಸೊ ಒಟ್ಟಿನಲ್ಲಿ ನಾವು ಒಂದು ಬ್ರಿಡ್ಜ್ನ ಬಂದು ಎರಡು ಲಕ್ಷ ರೂಪಾಯಿಗೂ ಮಾಡ್ಬೋದು. ಕೆಲವು ಲೆಂತ್ ಜಾಸ್ತಿ ಇರೋದನ್ನ ಮೂರು ಲಕ್ಷ, ಇದು ನೂರಡಿ ನೂರ ಇಪ್ಪತ್ತು ಅಡಿ ಆದ್ರೆ ಅದೊಂದು ಐದು ಲಕ್ಷ ರೂಪಾಯಿ ಆಗುತ್ತೆ. ಸೊ ಬಹಳ ಕಡಿಮೆ ವೆಚ್ಚದಲ್ಲಿ ಬಹಳ ಬೇಗದಲ್ಲಿ ಈ ಬ್ರಿಡ್ಜ್ ನ ಮುಗಿಸ್ಬೋದು. ಬಹಳ ಸ್ಟ್ರಾಂಗ್ ಆದ ಬ್ರಿಡ್ಜ್ ಇದೆ. ಈ ಸ್ಟ್ರಾಂಗ್ ಆಗಿರೋ ಬ್ರಿಡ್ಜ್ಗೆ ಇವತ್ತು ಇಷ್ಟು ದಿವಸ ಮಳೆ ಬಂದಿದ್ರು ಸಹ ಯಾವುದೇ ರೀತಿಯಾಗಿ ಡ್ಯಾಮೇಜ್ ಆಗದೆ ಬಹಳ ಚೆನ್ನಾಗಿ ಸಮತೋಲನ ಮಾಡ್ಕೊಂಡು ಹೋಗ್ತಾ ಇರತಕ್ಕಂತ ಒಂದು ಸ್ಟೀಲ್ ಬ್ರಿಡ್ಜು. ಈ ಬ್ರಿಡ್ಜ್ ನಿಜವಾಗ್ಲೂ ಬಹಳ ಸಂತೋಷ ಕೊಡುತ್ತೆ. ನಾನು ಇರೋದು ಬೆಂಗಳೂರಲ್ಲಿ, ಬಟ್ ಅದಿರೋದು ಕುಂದಾಪುರ, ಬೈಂದೂರು ಆ ಕಡೆ ಡಿಸ್ಟಿಕ್ ಅಲ್ಲಿ ಇದೆ. ಇದ್ರೂ ಒಂದು ಮಾನವೀಯತೆ ಅಷ್ಟೇ ನಮಗೆ ಬೇಕಾಗಿರೋದು. ಒಂದು ಮಾನವೀಯತೆನ ಹೇಗೆ ನಾವು ಎಲ್ ಬೇಕಾದ್ರೂ ಕೊಡ್ಬೋದು, ಮನೆ ಪಕ್ಕದಲ್ಲಿರೂ ಕೊಡ್ಬೋದು, ಹೆಂಡತಿ ಮಕ್ಕಳಿಗೂ ಕೊಡ್ಬೋದು, ಮೂರನೇವ್ರಿಗೂ ಕೊಡ್ಬೋದು, ಎಲ್ಲರಿಗೂ ಕೊಡ್ಬೋದು. ಆದ್ರೆ ಈ ಒಂದು ಆ ದುರಂತಗಳನ್ನ ನೋಡಿದಾಗ ಮನಸ್ಸಿಗೆ ಬಹಳ ನೋವಾಗಿದ್ದಕ್ಕಾಗಿ ಈ ಒಂದು ಕಾರ್ಯಕ್ರಮನ ಕೈಗೊಂಡೆ. ಇದು ನಮ್ಮ ಇಷ್ಟ ಬಂದು ಸಂತೋಷದಿಂದ ಮಾಡಿರೋದು. ಇದರಿಂದ ಆ, ಒಂದು ಪುಣ್ಯ ಬರುತ್ತೆ, ಪಾಪ ಬರುತ್ತೆ ಅನ್ನೋ ಒಂದು ವಿಚ- ವಿಷಯ ಅಲ್ಲ ಇದು. ನಮ್ಮ ಮನಸ್ಸಂತೋಷಕ್ಕಾಗಿ ನಾವು ಮಾಡಿದ್ದೀವಿ ಅಷ್ಟೇನೆ ಹೊರತು ಇನ್ನು ಬೇರೆ ಏನು ಉದ್ದೇಶ ಅಲ್ಲಿ ಇಲ್ಲ. ಇದರಲ್ಲಿ ಬಹಳ ಮುಖ್ಯವಾದ ವಿಷಯ ಏನ್ ಹೇಳ್ಬೇಕು ಅಂತಂದ್ರೆ, ಅಹ್, ಸುತ್ತಮುತ್ತ ಇರ್ತಕ್ಕಂಥ ದೊಡ್ಡ ದೊಡ್ಡ ಹಣವಂತರು ಇರ್ತಾರೆ. ಅದರಲ್ಲಿ ಎರಡು ರೂಪಾಯಿ, ಐದು ರೂಪಾಯಿ, ಎರಡು ಎರಡು ಲಕ್ಷ, ಐದು ಲಕ್ಷ ಅಂತ ಬ್ರಿಡ್ಜ್ನ ತಾವುಗಳು ಮನಸ್ಸು ಮಾಡಿ ಇದನ್ನಲ್ಲಿ ಮಾಡಿಕೊಟ್ರೆ ಇನ್ನೂ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಮತ್ತೆ ನಮ್ಮ ಕೈಯಿಂದ, ನಮ್ಮ ಟ್ರಸ್ಟ್ ವತಿಯಿಂದ ನಾವು ಒಂದು ಐವತ್ತು ಬ್ರಿಡ್ಜ್ ತನಕ ಹಾಕೊಡಕ್ಕೆ ನಾವು ಸಿದ್ಧರಾಗಿದ್ದೀವಿ. ಇದ್ರ ಜೊತೆಗೆ ಅಲ್ಲಿ ಬೇಕಾಗಿರೋದು ಸುಮಾರು ನೂರೈವತ್ತು ಇನ್ನೂರು ಬ್ರಿಡ್ಜ್ ಬೇಕಾಗಿದೆ. ಇದನ್ನ ನಮ್ ಜೊತೆಗೆ ಅಲ್ಲಿ ಸುತ್ತಮುತ್ತ ಇರತಕ್ಕಂಥ ದೊಡ್ಡ ದೊಡ್ಡ ಶ್ರೀಮಂತರುಗಳು ಕೈ ಜೋಡಿಸಿ ಇದನ್ನ ಮಾಡಿದ್ರೆ ಬಹಳಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಮಾತನ್ನ, ಸಂದೇಶವನ್ನ ನಿಮ್ಗೆಲ್ಲರೂ ಕೊಡ್ತಾ ಇದ್ದೀನಿ. ಸಂತೋಷ, ನಮಸ್ಕಾರ.